ಅಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ನೋಡಿ. ಸೂಪರ್ ಅಂದರೆ ಸೂಪರ್, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದ್ದಾವು. ತುಂಬ ತಾಳ್ಮೆಯಿಂದ ನೀವು ಮಾಡಬೇಕು. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಶೇಂಗಾ ಚಟ್ನಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ರೆಡ್ ಕಲರಾಗಿ ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಆವಾಗಲೇ, ಕರಿಬೇವು ಸೊಪ್ಪು ಮತ್ತು ಅದಕ್ಕಾಗಿ ಅಲ್ಲೇ ಹೋಗಿ ಈಗ ಧನುಷ ತಂದಿದ್ದಾನೆ. ಇದನ್ನು ಎತ್ತಿಟ್ಕೊಂಡು ಅರ್ಧ ಕೆ ಜಿ ಒಂದು ಕೆ ಜಿ ನನಗೆ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಸ್ವಲ್ಪ ಕಮ್ಮಿ ಆಗಿದೆ ಅನಿಸುತ್ತಾ ಇದೆ, ಹುಷಾರು ಹುಷಾರಾಗಿದೆ. ಸ್ವಲ್ಪ ಲಾಗನ್ನು ಲೇಟ್ ಮಾಡಿದ್ದೀನಿ. ಆಲ್ರೆಡಿ ನೋಡಿ ಹನ್ನೆರಡು ಗಂಟೆ ಆಗಿ ಹೋಗಿದೆ ಬೆಳಗ್ಗೆ, ಮಧ್ಯಾಹ್ನ ಆಯಿತು, ಬಟ್ಟೆ ತೊಳೆದು ಎಲ್ಲ ಆಗಿದೆ ಕೆಲಸ. ಸ್ವಲ್ಪ ಪಾತ್ರೆ ಇದಾವು, ಪಾತ್ರೆ ಮತ್ತು ಒಬ್ಬರಿಗೆ ಶೇಂಗಾ ಹಿಂಡಿ ಬೇಕಾಗಿದೆ ಅಂತೆ, ಅಮೇರಿಕಾಗೆ ತೊಗೊಂಡು ಹೋಗ್ಲಿಕ್ಕೆ ಶೇಂಗಾ ಹಿಂಡಿ ಮಾಡ್ತಾಯಿದ್ದೀವಿ. ಒಂದು ಅರ್ಧ ಕೆ ಜಿ ಒಳಗಡೆದು ಮಾಡ್ತೀನಿ, ಜಾಸ್ತಿ ಏನಿಲ್ಲ. ಪಾತ್ರೆ ಉಂಟು ಅಲ್ಲಿ, ಶೇಂಗಾ ಹುರಿತಾ ಹುರಿತಾ ಶ ಪಾತ್ರೆ ಕೂಡ ತೊಳ್ಕೊಬೋದು. ಅದಕ್ಕಾಗಿ ಶೇಂಗಾ ತೊಗೊಂಡಿದ್ದೀನಿ ಬನ್ನಿ. ಮೊನ್ನೆ ಕೂಡ ಹೀಗೆ ಒಣಗಿಸಿಟ್ಟಿದ್ದೆ, ಈಗೂ ಕೂಡ ಸ್ವಲ್ಪ ಒಣಗಿಸಿದೆ. ಒಂಥರ ಕಪ್ಪಕ್ಕ ಸ ಸ್ನೇಹಿತರೆ, ಇಲ್ಲಿ ಮಳೆಗೆ ನೋಡಿ ಶೇಂಗಾ ಈ ಥರ ಹಾಕೋ ನೋಡಿ, ಹಸಿರು ಹಾಕೋ. ಅದಕ್ಕಾಗಿ ಪದೇ ಪದೇ ಒಣಗಿಸ್ತಾನೆ ಇರಬೇಕು. ಇಲ್ಲಿ ಶೇಂಗಾ ಮಾತ್ರ ಹಾಕವು, ನಾವು ಅದೇ ಊರಿಗೆ ಹೋದಾಗ ನಮ್ಮ ಶೇಂಗಾ ತರ್ತೀವಲ್ಲ ಬಿಳಿ ಶೇಂಗಾ, ಅದು ಆಗಲ್ಲ. ನೋಡಿ ಇಲ್ಲಿ ಯಾವ ಥರ ಆಗಿದೆ. ಮತ್ತು ಇದು ಕಹಿ ಬರುತ್ತೆ ನಮಗೆ ತಿನ್ಲಿಕ್ಕೆ ಹೋದರೆ, ತುಂಬ ಅಂದರೆ ತುಂಬ ಇಸು ಥರ ಬರುತ್ತೆ ನೋಡಿ, ಈ ಥರ ಆಗುತ್ತೆ. ಅದಕ್ಕಾಗಿ ಇವನ್ನೆಲ್ಲ ತೆಗೆದು ತೆಗೆದು ಬಿಸಾಕಬೇಕು. ಈಗ ಸ್ವಲ್ಪ ಇವು ಒಂದು ಕೆ ಜಿದಾವು, ಒಂದು ಅರ್ಧ ಕೆ ಜಿದು ಮಾಡ್ತೇನೆ ಒಂದಷ್ಟು. ಈಗ ಈಗ ಶೇಂಗಾ ಹುರಿತೇನೆ ಇದಷ್ಟು. ಸಣ್ಣ ಬುಟ್ಟಿ ತರೋಕೆ ತೆಳಗಿಂದ, ಹ್ಞೂ ಬುಟ್ಟಿ ತರೋ ಸಣ್ಣದೊಳಗೆ ತೆಳಗಿಂದ ಒಂದು ಸಣ್ಣ ಬುಟ್ಟಿ ಹಾಕೊಂಡು ಅರ್ಧ ಹುರಿತೇನೆ, ಅರ್ಧ ಮತ್ತೆ ತೆಗೆದಿಡ್ತೇನೆ, ನಮ್ಗೆ ಬೇಕಾಗುತ್ತೆ ಅಡುಗೆಗೆ. ಅವ್ರಿಗೆ ಶೇಂಗಾ ಬೇಕಾಗಿಂತ ನಿನ್ನೆ ಮನೆಯವರು ಒಂದು ಕೆ ಜಿ ತಂದಿದ್ದರು ಮೊನ್ನೆ, ಅದು ಸ್ವಲ್ಪ ಎತ್ತಿಟ್ಟಿದ್ದೇನೆ ನೋಡಿ. ಎಷ್ಟು ಸಣ್ಣ ಶೇಂಗಾದ ಇವೆಲ್ಲ ನೋಡಿ. ಇಲ್ಲಿ ಒಂದು ಕೆ ಜಿ ಶೇಂಗಾ ಇದೆ, ಈಗ ಹುರಿತೀನಿ ನಾನು. ಟೈಮ್ ಆಲ್ರೆಡಿ ಆಯಿತು, ಸಾಯಂಕಾಲ ಕೊಟ್ಟು ಬರ್ಬೇಕಂತೆ ಅವರು, ನಾಳೆ ಹೋಗ್ತಾರೆ ಅಮೇರಿಕಕ್ಕೆ, ಅದಕ್ಕಾಗಿ ಮಾಡಿ ಕೊಡ್ತೀನಿ ಅವ್ರಿಗೆ. ನೋಡಿ ನಾನೀಗ ಇಲ್ಲಿ ಶೇಂಗಾ ಎಲ್ಲ ಹುರ್ಕೊಂಡೆ ಸ್ನೇಹಿತರೆ. ಆವಾಗಲೇ ಶೇಂಗಾ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ, ಕಾಣ್ತಾ ಇದ್ದೀನಲ್ಲ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಶೇಂಗಾ ಎಲ್ಲ ಹುರಿದಿದ್ದೀನಿ, ಈಗ ಆಲ್ರೆಡಿ ಸಿಪ್ಪೆ ತೆಗೆದಿದ್ದೀನಿ. ಈಗ ಇದನ್ನು ಏನು ಮಾಡ್ತೀನಿ ಅಂದರೆ, ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ, ಸ ದೊಡ್ಡದು. ಸ್ವಲ್ಪ ಇದನ್ನು ಸಡನ್ಲಿ ಒಮ್ಮಿಗ್ಲೇ ಮಿಕ್ಸಿ ಮಾಡಬಾರ್ದು, ನಾವು ಬಿಟ್ಟು ಬಿಟ್ಟು ಹಾಕಬೇಕು, ಬಟಾಣ ಬಿಟ್ಟು ಬಿಟ್ಟು ಮಾಡ್ಕೋಬೇಕು. ಅದಕ್ಕಾಗಿ ನೋಡಿ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಸ್ವಲ್ಪ ಇದನ್ನು ಮಾಡಿದ್ದೀನಿ. ಈಗ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್. ಇದು ರೆಡ್ ಚಿಲ್ಲಿ ಪೌಡರ್ ಬರುತ್ತಲ್ಲ ಅದು. ನಿಮಗೆ ಒಂದು ಇದಾದಮೇಲೆ ತೋರಿಸ್ತೇನೆ. ಇದು ಮಿಕ್ಸಿ ಮಾಡ್ಕೋತೀನಿ ಈಗ. ಇದಕ್ಕೆ ಉಪ್ಪು ಕೂಡ ಹಾಕ್ತೀನಿ. ಈಗಲೇ ಮಿಕ್ಸಿ ಮಾಡುವಾಗಲೇ ಉಪ್ಪು ಹಾಕ್ಕೋಬೇಕು ನಾವು, ಎಲ್ಲ ಇದರೊಟ್ಟಿಗೆ ಹೊಂದ್ಕೊಳ್ಳುತ್ತೆ. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ಸಡನ್ಲಿ ತುಂಬ ಹಾಕ್ಲಿಕ್ಕೆ ಹೋಗಬೇಡಿ. ಹಾಗಾಗಿ ಈಗ ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡ್ತೀನಿ, ಫುಲ್ಲು ನೈಸಾಗಿ ಪೇಸ್ಟ್ ಮಾಡಬಾರ್ದು. ನೋಡಿ, ಈ ಥರ ಹೋಗಬೇಕು ಉದುರುದ್ರಾಗಿ. ಇದಕ್ಕೀಗ ಒಗ್ಗರಣೆ ಕೊಡಬೇಕು ಸ್ನೇಹಿತರೆ. ನಾವು ಒಗ್ಗರಣೆ ಕೊಟ್ಟರೆ ಮಾತ್ರ ಇದು ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆನೇ ಬೆಸ್ಟು. ನಾನು ಒಂದು ಅಗಲವಾಗಿರೋಂಥ ಪಾತ್ರೆಗೆ ಹಾಕೋತೀನಿ. ಯಾಕೆ ಅಗಲವಾಗಿರೋಂಥ ಪಾತ್ರೆಗೆ ಅಂದರೆ ನಿಮಗೆ ಆಮೇಲೆ ಹೇಳ್ತೀನಿ. ಸಣ್ಣದರಲ್ಲಿ ಕೂಡ ಹಾಕೋಬೋದು, ಇಲ್ಲ ಅಂತಲ್ಲ. ನಾನು ಚಟ್ನಿ ಮಾಡಬೇಕಾದ್ರೇ ಹೀಗೆ ಸ್ವಲ್ಪ ಅಗಲವಾಗಿರೋಂಥ ಪಾತ್ರೆ ಹಾಕೋತೀನಿ. ಇದು ನೋಡಿ ಯಾವ ಥರ ಈ ಥರ ಉದುರಬೇಕು ಯಾವಾಗಲೂ. ಇದು ಕಾಳು ಕಾಳು ಕಾಣ್ತಿರ್ಬೋದು ನಿಮಗೂ ಕೂಡ. ನೋಡಿ, ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಎರಡರಿಂದ ಮೂರು ಗೆಡ್ಡೆ ಬೆಳ್ಳುಳ್ಳಿ. ಇದಕ್ಕೆ ಮೇನಾಗಿ ಬೇಕಾಗಿರೋದು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಬೆಳ್ಳುಳ್ಳಿ ಬೇಕೇ ಬೇಕು ಇದಕ್ಕೆ ಮೇನಾಗಿ, ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದೀಗ ಗರಿ ಗರಿ ಆಗಬೇಕು. ಗ್ಯಾಸ ಫುಲ್ಲು ಲೋ ಅಲ್ಲಿ ಇಟ್ಕೊಳ್ಳಿ. ಇದು ಗರಿ ಗರಿ ಆಗ್ಬೇಕು ನೋಡಿ. ನಮಗೆ ಬೆಳ್ಳುಳ್ಳಿ ಕರಿಬೇವು ಸೊಪ್ಪು ಗರಿ ಗರಿ ಆಗುವವರೆಗೂ ನಾವು ಫ್ರೈ ಮಾಡಬೇಕಾಗತ್ತೆ. ಇದಕ್ಕೆ ಮೇನ್ ಬೇಕಾಗಿರೋದು ಇದೇ ಇಂಗ್ರೀಡಿಯೆಂಟ್ಸ್ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಕರಿಬೇವು ಎಷ್ಟು ಹಾಕಿದ್ರೂ ಇದಷ್ಟು ನಮಗೆ ಕಾಣೋದೇ ಇಲ್ಲ. ಮತ್ತು ಚಟ್ನಿಯಲ್ಲಿ ಗರಿ ಗರಿ ಯಾಕೆ ಬೇಕಂಥೇಳಿ ನಿಮಗೆ ನಾನು ಮುಂದೆ ಹೇಳ್ತೇನೆ. ಇದರ ರೆಸಿಪಿ ಕೂಡ ನಾನು ನೀಟಾಗಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಎರಡು ಚಾನಲಲ್ಲಿದೆ ನೋಡಿ. ಇನ್ನೊಂದು ಚಾನಲ್ ಬಂದು Prema kitchen Prema's kitchen chronicles ಅಂಥೇಳಿ, ಮತ್ತೊಂದು ಇದು ಪ್ರೇಮ ಡೈರೀಸ್ ವ್ಲಾಗ್ ಚಾನಲ್ಲು. ಯಾರಿಗೆಲ್ಲ ಇಷ್ಟ ಇಡ ಇಷ್ಟ ಆಗುತ್ತೆ ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇಷ್ಟ ಆದರೆ ನಿಮಗೂ ಕೂಡ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ಯಾರಿಗೆಲ್ಲ ನಮ್ಮ ಸೀರೆಗಳ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ, ಹಾಗೆ ಬೇಕಾದರೆ ಕೂಡ ಮೆಸೇಜ್ ಮಾಡ್ಬೋದು ನನಗೆ.
ಸಪೋರ್ಟ್ ಮಾಡಿ ಅಂತಲೇ ನಿಮ್ಮನ್ನ ಹತ್ರ ನಾನು ಕೇಳ್ಕೊತೀನಿ ಸ್ನೇಹಿತರೆ. ನೋಡಿ ಎಷ್ಟು ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಈಗ ಇದು ಗರಿ ಗರಿಗಿದೆ, ಸೌಂಡ್ ಕೇಳ್ತಿರ್ಬೋದು. ಈ ಥರ ಆದರೆ ಸಾಕು. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಇಲ್ಲೇನು ಶೇಂಗಾ ಚಟ್ನಿ ರೆಡಿ ಮಾಡಿದ್ದೀನಲ್ಲ, ಹಾಕ್ಕೊಂಡ್ಬಿಡ್ತೀನಿ ಎಲ್ಲವನ್ನು ಇದರೊಳಗಡೆ. ಈಗ ನೋಡಿ ಸುಡ್ತಿರುತ್ತೆ, ಹುಷಾರಿಂದ ಇದು ಮಾಡ್ಕೋಬೇಕಾಗತ್ತೆ. ಇದು ಈಗ ನಾವು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು, ಸ್ಪೂನ್ ಬಿಟ್ಬಿಡ್ಬೇಕಾಗತ್ತೆ. ಸ್ಪೂನಿಂದ ಆದರೆ ಇದು ನಮಗೆ ಆಗಲ್ಲ. ನನ್ನ ಮಗ ಒಂದು ಮಾಡ್ಕೊಂಡು ನಿಂತಿದ್ದಾನೆ, ಎರಡೆರಡು. ಏನಾಗಲ್ಲ. ಇಲ್ಲಿ ನನ್ನ ಮಗ ಕೂಡ ನಿಂತಿದ್ದಾನೆ ಸ್ನೇಹಿತರೆ, ಹೋದ. ನಾ ಏನಾದರೂ ಅಡುಗೆ ಮಾಡ್ಲಿಕ್ಕೆ ಹತ್ತಿದ್ರೆ ಅವ್ನು ಬರಬೇಕು ನನಗೆ ಮುಂದೆ. ನೋಡಿ ಈಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ, ಸುಡ್ತಿರುತ್ತೆ, ಕೈ ಹುಷಾರು, ಎಣ್ಣೆ ಕಾದಿರುತ್ತೆಲ್ಲ. ಈ ಕರಿಬೇವು ಸೊಪ್ಪು ಈ ಥರ ತುಂಡಾಗಬೇಕು ನೋಡಿ ಇದರೊಳಗಡೆ. ಅಂದರೆ ನಮಗೆ ಶೇಂಗಾ ಚಟ್ನಿ ರೆಡಿಯಾಗಿದೆ ಅಂಥೇಳಿ ಗೊತ್ತಾಗುತ್ತೆ. ನೋಡಿ ಈ ಥರ ಈಗ ನಾನು ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಶೇಂಗಾ ಚಟ್ನಿ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ, ರೆಡ್ ಕಲರಾಗಿ ತುಂಬ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ ಆವಾಗಲೇ, ಕರಿಬೇವು ಸೊಪ್ಪು ಮತ್ತು ಕ ಇದು ಬೆಳ್ಳುಳ್ಳಿ ನಾ ಇದರಲ್ಲಿ ಪುಡಿ ಆಗ್ಬೇಕು ನೋಡಿ, ಏನೂ ಕಾಣಬಾರ್ದು ಈ ಥರ. ಅಂದರೆ ಅದಕ್ಕೆ ಗರಿ ಗರಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಒಂದು ಒಳ್ಳೆ ಕವರಿಗೆ ಹಾಕಿ ಅವರಿಗೆ ಕೊಟ್ಬಿಡ್ತೇನೆ. ರೆಡಿ ಇದೆ. ಯಾರಿಗಾದರೂ ಬೇಕಂದರೆ ರೆಸಿಪಿ ಇದೆ, ರೆಸಿಪಿ ಚಾನಲಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ. ಈಗ ಎತ್ತಿಟ್ಕೊಂಡ್ಬಿಡ್ತೇನೆ ಎಲ್ಲವನ್ನು. ಆವಾಗಲೇ ಏನೋ ಒಂದು ಹೇಳ್ತಂದೆಲ್ಲ ಸ್ನೇಹಿತರೆ, ಚಿಲ್ಲಿ ಪೌಡ್ರ್ ಖಾಲಿಯಾಗಿತ್ತು. ಇದು ರೆಡ್ ಚಿಲ್ಲಿ, ಕಾಶ್ಮೀರಿ ಚಿಲ್ಲಿ. ನೋಡಿ ಇಲ್ಲಿ ನಮ್ಮ ಮನೆ ಹತ್ರ ಮಿಲ್ಲಿದೆ, ಎಲ್ಲ ಮಸಾಲೆ ಪೌಡ್ರ್ ಮಾಡ್ತಾರೆ. ಮೆಂತೆ ಪೌಡ್ರ್ ಆಯಿತು, ಗರಂ ಮಸಾಲೆ ಆಯಿತು, ಎಲ್ಲ ಪ್ರತಿಯೊಂದು ಇಲ್ಲಿ ಮಾಡ್ತಾರೆ ಅವರು. ಅದಕ್ಕಾಗಿ ಅಲ್ಲೇ ಹೋಗಿ ಈಗ ಧನುಷ ತಂದಿದ್ದಾನೆ, ಇದನ್ನು ಎತ್ತಿಟ್ಕೊಂಡು ಅರ್ಧ ಕೆ ಜಿ ಒಂದು ಕೆ ಜಿ ನನಗೆ ಬೇಕಾದಷ್ಟು ಹೋಗಿ ನಾವು ಅಲ್ಲೇ ತರ್ತೀವಿ. ಇದಕ್ಕೆ ಕಾಲು ಕೆ ಜಿಗೆ ಎಷ್ಟು ಗೊತ್ತಾ? ನೂರ ಇಪ್ಪತ್ತೈದು ರೂಪಾಯಿ ಅಂತ ನೋಡಿ. ಹಾಗಾದರೆ ಒಂದು ಕೆ ಜಿಗೆ ಐನೂರು ರೂಪಾಯಿ. ಇದೇ ಬೆಸ್ಟ್ ಅಲ್ವಾ? ಅಂಗಡಿಯಲ್ಲಿ ಹೋದರೆ ನೂರು ಗ್ರಾಮಿಗೆ ನೂರು ರೂಪಾಯಿ ಹೀಗೆ ತೊಗೋತಾರೆ ಅವ್ರು ಪ್ಯಾಕೆಟ್ ಮಾಡಿದ್ದಕ್ಕೆ ಅಲ್ವಾ? ಅದಕ್ಕಾಗಿ ನಾನು ಹಾಗೆ ತರ್ತೀನಿ. ಒಂದಿಷ್ಟು ಪಾತ್ರೆ ಇದೆ ಸ್ನೇಹಿತರೆ. ಯಾಕೆ ಪಾತ್ರೆ ಇಷ್ಟೊಂದು ಇಟ್ಟಿದ್ದೀನಿ ಅಂತಂದರೆ ಪದೇ ಪದೇ ಹೇಳೋದು ನಿಮಗೂ ಸರಿ ಅನಿಸಲ್ಲ. ನನಗೆ ಹುಷಾರಿಲ್ಲ, ನಿಂತ್ಕೊಳ್ಳಿಕ್ಕೂ ಆಗ್ತಾಯಿಲ್ಲ. ಕಮ್ಮಿ ಆಗಿದೆ ಅಂತೇಳಿ ಸ್ವಲ್ಪ ಹೇಳ್ತೇನೆ, ಇಲ್ಲ ನನಗೆ ಹುಷಾರೇ ಆಗಿಲ್ಲ, ಅದಕ್ಕಾಗಿ ಏನು ಮಾಡಲಿಕ್ಕಾಗತ್ತೆ, ಏನಾದರೂ ಒಂದು ಹೇಳ್ಬೇಕಲ್ಲ ಸ್ನೇಹಿತರೆ. ಅದಕ್ಕಾಗಿ ಇಷ್ಟು ಪಾತ್ರೆ ಈಗ ತೊಳೆದು ಬಿಡ್ತೇನೆ. ಮತ್ತು ಬೆಳಗ್ಗೆ ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ ಇವತ್ತು. ಅವಳಿಗೆ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ ಗಂಜಿ ಅನ್ನ ಮಾಡಿದೆ. ಅವಳದು ಬೆ ನನಗೆ ಗಂಜಿ ಅನ್ನ ಮಾಡಿಕೊಡಮ್ಮ, ನಾನು ಉಪ್ಪಿನಕಾಯಿ ಹಾಕೊಂಡು ತೊಗೊಂಡು ಹೋಗ್ತೀನಿ ಅಂದ್ಲು. ಅವಳಿಗೆ ಬೆಳಗ್ಗೆ ಹೋಗುವಾಗ ಗಂಜಿ ಅನ್ನ ಮಾಡಿದೆ. ಗಂಜಿ ಅನ್ನ ನೀರು ಕಾಯಿಸೋದು ಎಲ್ಲ ಮಾಡಿಕೊಟ್ಟೆ. ಕೊಟ್ಟು ಮತ್ತೆ ಮಲಗಿದೆ. ಇದಿಷ್ಟು ಪಾತ್ರೆ ತೊಳೆದು ಇದನ್ನು ಮಾಡ್ತೀನಿ.
ನೋಡಿ ಈಗ ಸಾಯಂಕಾಲ ಆಗ್ತಾ ಬಂದಿದೆ ಸ್ನೇಹಿತರೆ. ಸಾಯಂಕಾಲ ತುಂಬಾ ಸಾಯಂಕಾಲ ಆಗ್ತಾ ಬಂದಿದೆ ಈಗ. ನಾನೀಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಮಲಗಿದೆ. ಬೆನ್ನು ತುಂಬಾ ನೋವುತ್ತಾ ಇತ್ತು, ಮಲ್ಕೊಂಡಿದ್ದೆ. ಧನುಷ ನಾನು ಇಬ್ಬರೇ ಇರೋದು ಮನೆಯಲ್ಲಿ, ಯಾರೂ ಇಲ್ಲಲ್ಲ ಸ್ನೇಹಿತರೆ, ಯಾರೂ ಇಲ್ಲ. ಮೊಬೈಲಲ್ಲಿ ಚಾರ್ಜರ್ ಒಂದು ನಿಲ್ತಾನೇ ಇಲ್ಲ, ಇದಕ್ಕೆ ಏನಾಗಿದೆ ಗೊತ್ತಿಲ್ಲ ಫೋನಿಗೆ. ಅದೇನೋ ಒಂದು ಮೆಸೇಜ್ ಬರ್ತಾಯಿದೆ, ನಿಲ್ತಾನೇ ಇಲ್ಲ. ಹೋಗಿ ಬೆಳಗ್ಗೆಯಿಂದ ಚಾರ್ಜ್ ಹಾಕ್ತಾಯಿದ್ದೀನಿ, ಚಾರ್ಜ್ ಆಗ್ತಾನೇ ಇಲ್ಲ ಫೋನ್. ಈಗ ಇಪ್ಪತ್ತಕ್ಕೆ ಬಂದು ನಿಂತಿದೆ ಲಾಸ್ಟು. ಏನು ಮಾಡಬೇಕು ಅದು ಗೊತ್ತಾಗ್ತಾಯಿಲ್ಲ. ಈಗ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಏನಂದರೆ ಪೇಡೆ. ಆ ಮೊಬೈಲಲ್ಲಿ ಚಾರ್ಜ್ ಇಲ್ಲ ಅಂತಿದ್ರಲ್ಲಿ ಏನೂ ರೆಸಿಪಿ ಇಲ್ಲ, ಒಟ್ಟು ಡೈರೆಕ್ಟ್ ರೆಸಿಪಿ ಒಂದೇ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಯಾರು ಬೇಜಾರು ಮಾಡ್ಕೊಳಿಕ್ಕೆ ಹೋಗ್ಬೇಡಿ. ಏನಂದರೆ ಗೋಧಿ ಹಿಟ್ಟಿಂದು ಪೇಡೆ ಮಾಡ್ತಾಯಿದ್ದೀನಿ, ಧಾರವಾಡ ಪೇಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾಯಿ. ಈಗೊಂದು ಸತಿ ನಾನು ಮಾಡಿದ್ದೆ, ಅದು ರೆಸಿಪಿ ಮಿಸ್ ಆಗಿತ್ತು ನನಗೆ ಹಾಕಲಿಕ್ಕೆ. ಈಗ ಡೈರೆಕ್ಟ್ ಮಾಡಿಬಿಡ್ತೇನೆ. ಇದರಲ್ಲಿ ಚಾರ್ಜೇ ನಿಲ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಕೂಡ ಜಾಸ್ತಿ ಮಾಡಿಲ್ಲ, ಅದಕ್ಕಾಗಿ ಈಗ ನೋಡಿ ಈ ಥರ ಕೂತಿದ್ದೀನಿ. ಅದೊಂದು ರೆಸಿಪಿ ಮಾಡಿ ನಿಮಗೆ ಹಾಕಿ ಮಾಡ್ತೇನೆ. ಈಗ ಮಾಡಿಟ್ಟು ಸ್ವಲ್ಪ ನಾನು ಹೊರಗಡೆ ಹೋಗಲಿಕ್ಕಿದೆ, ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ಶೇಂಗಾ ಚಟ್ನಿ ಮಾಡಿದ್ದೆಲ್ಲ ಚಟ್ನಿ ಕೊಟ್ಟು ಬರಬೇಕು, ಅವ್ರು ನಾಳೆ ಅಮೇರಿಕಕ್ಕೆ ಹೋಗ್ತಾರೆ. ಅದಕ್ಕಾಗಿ ಈಗ ಅದು ಚಟ್ನಿ ಕೊಡಬೇಕು. ಬೇಗ ಬೇಗ ಮಾಡ್ತೇನೆ ರೆಸಿಪಿ, ಯಜಮಾನ್ರು ಬರ್ತಾರೆ. ಮಾಡಿಟ್ಟು ಅದು ಒಂದು ಗಂಟೆ ಆಗುತ್ತೆ ರೆಸಿಪಿ. ಧಾರವಾಡ ಪೇಡೆ ಮಾಡ್ಬೇಕಾದ್ರೆ ಅದರದ್ದು ಬೂರ ಸಕ್ಕರೆದೆಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕಾಗಿ ಈಗ ಅದನ್ನು ಮಾಡಿಟ್ಟು ಬೇಗ ಬೇಗ ನಾನು ಹೋಗಿ ಬರ್ತೀನಿ. ನೋಡಿ ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟ ತೊಗೊಂಡಿದ್ದೀನಿ. ನೀವು ಅಂಗಡಿದು ಬೇಕಾದ್ರೂ ತೊಗೊಳ್ಳಿ, ನೀವು ಮನೆಯಲ್ಲೇ ಗೋಧಿ ಹುಡಿನ ಮಾಡಿಸಿದ್ರು ಕೂಡ ತೊಗೊಳ್ಳಿ. ಇದನ್ನು ಫುಲ್ ಮೀಡಿಯಮ್ ಉರಿಯಲ್ಲೇನೆ ನಾನು ಹುರ್ಕೋತೇನೆ. ತುಂಬ ಚೆನ್ನಾಗಿ ಹುರಿಬೇಕಾಗುತ್ತೆ. ನಾವು ಮೀಡಿಯಮ್ ಸೈಜಲ್ಲೇ ಹುರಿತಾ ಹೋಗ್ತೇನೆ. ಇದಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಯೂಸ್ ಮಾಡಬೇಡಿ. ಹಾಗೆ ಇದನ್ನು ಹುರಿತಾ ಹೋಗೋಣ. ನೀವು ಸ್ವಲ್ಪನಾದ್ರೂ ಕೈ ಬಿಟ್ಬಿಟ್ರೆ ತಳ ಹಿಡಿದು ಬಿಡುತ್ತೆ. ತಳ ಹಿಡಿದ್ರೆ ಬ್ಲ್ಯಾಕ್ ಕಲರ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಹಿಟ್ಟು, ನಮಗೆ ಹೊತ್ತು ಬಿಡುತ್ತೆ. ಅದು ಆ ಥರ ಆಗಬಾರ್ದು ನಮಗೆ. ಇದು ಹಿಟ್ಟು ಸ್ವಲ್ಪ ಸ್ಮೆಲ್ ಇರುತ್ತೆ, ಗೋಧಿ ಹಿಟ್ಟದ್ದು ಬೇರೆನೇ ಇರುತ್ತೆ. ಹುರಿಯುವಾಗ ಸ್ಮೆಲ್ ತುಂಬ ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ನಿಧಾನ ಉರಿಯಲ್ಲಿ ಇದನ್ನ ಹುರ್ಕೋಬೇಕಾಗತ್ತೆ. ಎಷ್ಟು ನಿಧಾನ ಉರಿಯಲ್ಲಿ ಹುರಿತೀವೋ ಅಷ್ಟು ಒಳ್ಳೇದು. ನೋಡಿ ನೋಡಿ ಈಗ ಎಷ್ಟು ಚೆನ್ನಾಗಿ ಪರಿಮಳ ಬರ್ಲಿಕ್ಕೆ ಆಯ್ತು. ಒಂದ್ ಎರಡು ನಿಮಿಷ ಆಗಿದೆ ಇದೀಗ. ಇನ್ನೂ ಇದನ್ನ ಹುರಿತೇನೆ ನಾನು, ಇನ್ನೊಂದು ಸ್ವಲ್ಪ ಹುರಿದ ನಂತರ ತೋರಿಸ್ತೇನೆ ಮತ್ತೆ. ನೋಡಿ ಒಂದು ಇಷ್ಟು ಹುರಿದ ಮೇಲೆ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ತೇನೆ. ಈಗ ಮೊದಲಿಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೋತೇನೆ ಇದನ್ನ. ಮತ್ತೆ ಸ್ಲೋ ಉರಿನೇ, ಹೈ ಫ್ಲೇಮ್ ಇಟ್ಕೊಳಿಕ್ ಹೋಗ್ಬೇಡಿ, ಎಲ್ಲ ಕೆರಟ್ ಬಿಡುತ್ತೆ ನಮಗೆ. ಇದನ್ನ ಇದಕ್ಕೆ ತುಪ್ಪನೂ ಜಾಸ್ತಿ ಬೇಕಾಗಿಲ್ಲ, ಎಣ್ಣೆ ಕೂಡ ಬೇಕಾಗಿಲ್ಲ. ನೋಡಿ ಈ ಥರ ಇದನ್ನ ಮತ್ತೆ ನಾನು ಮಿಕ್ಸ್ ಮಾಡ್ತಾ ಹೋಗ್ತೇನೆ.
ನೋಡಿ, ಇಷ್ಟ ಆಗಿದೆ. ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕಿದ ಮೇಲೆ ಮತ್ತೆ ಈಗ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೇನೆ. ನೋಡಿ, ಒಂದು ಬೌಲು ಗೋಧಿ ಹಿಟ್ಟಿಗೆ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಸಾಕು. ಇನ್ನು ತುಪ್ಪದ ಅವಶ್ಯಕತೆ ಇಲ್ಲ ನಮಗೆ. ಈಗ ಇದನ್ನು ಕೂಡ ನಾನು ಇನ್ನು ಹುರಿತೇನೆ ಸ್ಲೋ ಉರಿಯಲ್ಲಿ. ನೋಡಿ, ಅವಾಗಿನಕ್ಕಿಂತಲೂ ಮಿದುವಾಗಿದೆ ಹಿಟ್ಟು. ಹಗುರವಾಗಿ ಬರ್ಬೇಕಂದ್ರೆ ನಮಗೆ ಸ್ಲೋ ಉರಿಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಟರೆ ಕೆಳಗಡೆ ಕೆರಟ್ ಬಿಡುತ್ತೆ. ನೋಡಿ, ತಳ ಹಿಡಿತೆ. ಈ ಥರ ನಾವು ಕೆರಟಿಸ್ಲಿಕ್ಕೆ ಹೋಗ್ಬಾರ್ದು. ಈಗ ನೋಡಿ, ತುಪ್ಪ ಹಾಕಿದ ಮೇಲೆ ಎಷ್ಟು ಹಿಟ್ಟು ಹಗುರವಾಗಿ ಸ್ಮೂತಾಗಿ ಬರ್ತಾ ಇದೆ. ಹಿಟ್ಟು ಹಗುರಾಗಬೇಕು ನಮಗೆ ಪೇಡೆ ಮಾಡಲಿಕ್ಕೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಆ್ಯಡ್ ಮಾಡ್ತೇನೆ. ನೋಡಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಸಾಕು, ಇನ್ನು ಹಾಕ್ಲಿಕ್ಕೆ ಹೋಗ್ಬಿಡಿ. ಎರಡು ಸ್ಪೂನು ತುಪ್ಪ, ಎರಡು ಸ್ಪೂನ್ ಎಣ್ಣೆ ಸಾಕು. ನೋಡಿ, ಎಣ್ಣೆ ತುಪ್ಪ ಹಾಕಿದ ಮೇಲೆ ಕಲರ್ ತುಂಬಾನೇ ಚೇಂಜ್ ಆಗಿದೆ. ಇನ್ನೂ ಕಲರ್ ಚೇಂಜ್ ಆಗ್ಬೇಕಿದು. ಇನ್ನೂ ನಿಧಾನ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ನೋಡಿ, ಈ ಕಲರಲ್ಲಿ ಈಗ ಚೇಂಜ್ ಆಗಿದೆ. ಇದನ್ನೀಗ ನಾನು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಯಾಕಂದ್ರೆ ಇನ್ನು ಕೆರಟ್ ಬಿಟ್ರೆ ಪೇಡೆ ಚೆನ್ನಾಗಿ ಬರಲ್ಲ. ತುಂಬಾ ಕೈ ನೋವು ಬರ್ತಾವ ಅಂತ ಹೇಳಿ ಇದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಇದು ಪೇಡೆ ತುಂಬಾ ಕಾಸ್ಟ್ಲಿ ಇರೋದ್ರಿಂದ ಗೊತ್ತೇ ಇದೆ, ಹೊರಗಡೆ ತಂದು ತಿನ್ನೋಕೆ ಅಂತ ನಾವು ಮನೆಯಲ್ಲೇ ಮಾಡ್ಕೊಳ್ಳಿ. ತುಂಬಾ ಸಾರಿ, ಯಾವ ಬೌಲಿಂದ ಗೋಧಿ ಹಿಟ್ಟು ತಂದಿದ್ನೆ ಅದೇ ಬೌಲಿಂದ ನಾನಿಲ್ಲಿ ಸಕ್ಕರೆ ಕೂಡ ತಗೊಂಡಿದ್ದೇನೆ. ಈಗ ಅದಕ್ಕೆ ಅರ್ಧ ಬೌಲ್ನಷ್ಟು ನೀರನ್ನ ಸೇರಿಸ್ತೇನೆ. ನೋಡಿ ನೋಡಿ ಇದನ್ನ ತಿರುಗಿಸ್ತಾ ಹೋಗ್ಬೇಕು. ಇದು ಸಕ್ಕರೆ ಎಲ್ಲ ಕರಗಿ ನಮಗೆ ಬೂರಾ ಸಕ್ಕರೆ ಮಾಡ್ಕೊಳ್ಳಿಕ್ಕೆ ಆಗುವಷ್ಟು ಆಗ್ಬೇಕು. ನೋಡಿ, ಇದು ಈಗ ಕೈ ಬಿಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಈ ತರ ಇನ್ನ ಇದು ಸಕ್ಕರೆ ಕರಗಬೇಕು ನಮಗೆ. ಸಕ್ಕರೆ ಇನ್ನೂ ಕರಗಿಲ್ಲ, ಫುಲ್ ಸಕ್ಕರೆ ಕರಗ್ತಾ ಇರ್ಬೇಕಿದು. ಈಗ ಸಕ್ಕರೆ ಎಲ್ಲ ಫುಲ್ಲು ಕರಗಿದೆ. ನಮ್ಗೆ ಇದು ಗಟ್ಟಿ ಆಗ್ತಾ ಬರ್ಬೇಕು, ವಾಪಸ್ ಸಕ್ಕರೆ ಆಗ್ಬೇಕು ನಮ್ಗೆ. ಬೂರಾ ಸಕ್ಕರೆ ಅಂದ್ರೆ ಅಲ್ಲಿವರೆಗೂ ಕೈ ಬಿಡ್ಲಾರ್ದೆ ನಾವು ತಿರುಗಿಸ್ತಾ ಇರ್ಬೇಕು. ನೋಡಿ ನೋಡಿ ಈಗ ನೊರೆ ನೊರೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಗಟ್ಟಿ ಆಗ್ಲಿಕ್ಕೆ ಆಯ್ತು. ವಾಪಸ್ ನಮಗೆ ಸಕ್ಕರೆ ಸ್ಟಾರ್ಟ್ ಆಗ್ಲಿಕ್ಕೆ ಆಯ್ತು. ಈಗ ಸಕ್ಕರೆ ಆಗ್ಲಿಕ್ಕೆ ನಾವು ಕೈ ಬಿಡ್ಲಾರ್ದಾಗೆ ತಿರುಗಿಸ್ತಾ ಇರ್ಬೇಕು. ಇನ್ನೂ ಒಂದ್ ಸ್ವಲ್ಪ ತಿರುಗಿಸೋಣ ಹಾಗೆ. ನೋಡಿ, ಇಲ್ಲಿ ಸಕ್ಕರೆ ಸ್ಟಾರ್ಟ್ ಆಯ್ತಲ್ಲ. ಈಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡಿ. ಇದು ಕಷ್ಟ ಆಗುತ್ತೆ ನಿಮಗೆ ಸ್ವಲ್ಪ, ಮತ್ತೆ ನೀರ್ ನೀರ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇದನ್ನ ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಏನ್ ಬಾಣ್ಲಿ ಕದಿರ್ತೈತ್ಲ, ಇದ್ರಲ್ಲೇ ನಾವ್ ಇದನ್ನ ಸಕ್ಕರೆನ ಮಾಡ್ಕೋಬೇಕಾಗತ್ತೆ. ತಿರುಗಿಸ್ತಾ ಹೋಗಿ. ನೋಡಿ, ಬೂರ ಸಕ್ಕರೆ ರೆಡಿ ಆಗುತ್ತೆ ಈಗ. ನೋಡಿ, ಸಕ್ಕರೆ ಇದನ್ನ ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು ಅವಾಗಲೇನೆ. ಇದನ್ನ ಬಾಣ್ಲಿ ಇಲ್ಲ ಅಂದ್ರೆ ನೀವು ಗ್ಯಾಸ್ ಆಫ್ ಮಾಡದಿದ್ರೆ ವಾಪಸ್ ಮತ್ತೆ ಪಾಕ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ತರ ಇದ್ರದ್ದು ಕಾಣ್ತದ. ಈ ತರ ಮಾಡಿ ಇದನ್ನೆಲ್ಲ ಇದೀಗ ಕಾಳು ಕಾಳಾಗಬೇಕು ನಮಗೆ. ನೋಡಿ, ಈಗ ಇದು ಆರ್ಬೇಕು ನಾವು ಮಿಕ್ಸಿ ಮಾಡ್ಕೋಬೇಕಂದ್ರೆ. ನೋಡಿ, ಬೋರ ಸಕ್ಕರೆ ನಮಗೆ ರೆಡಿಯಾಗಿದೆ. ಇದನ್ನೀಗ ಮಿಕ್ಸಿ ಮಾಡ್ಬೇಕಂದ್ರೆ ಆರ್ಲಿ. ಇದು ನಮಗೆ ಗೋಧಿ ಹಿಟ್ಟು ಆರ್ಬೇಕು, ಇದು ಆರ್ಬೇಕು. ಈಗ ಚೆನ್ನಾಗಿ ಆರ್ಲಿ. ನಾನು ಮಾಡಿಟ್ಟಿರೋಂಥ ಬೂರ ಸಕ್ಕರೆನ ಎಲ್ಲ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡು ತಿರ್ಗ ಬೂರ ಸಕ್ಕರೆನ ಗಾಳಿಸಿ ಎತ್ತಿಟ್ಕೊಂಡಿದ್ದೇನೆ ನಾನು. ಇಲ್ಲಿ ಈಗ ಈ ಬೂರ ಸಕ್ಕರೆ ಏನು ಉಳ್ದಿತ್ತಲ್ಲ ದಪ್ಪಂದು ಗಾಳಿಸಿ ಎತ್ತಿಟ್ಟು ಅದನ್ನು ನಾನು ಮೇಲ್ಗಡೆ ಹಚ್ಚಲಿಕ್ಕೆ ಮಾಡ್ತೀನಿ. ಈಗ ಇದನ್ನ ನೋಡಿ, ಇಲ್ಲಿ ಏನು ಗೋಧಿ ಹಿಟ್ಟೆಲ್ಲ ಹುರಿದಿಟ್ಟಿದ್ದೆ ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದಕ್ಕೆ ನಾನೀಗ ಏನು ಹಾಕ್ತೀನಿ ಅಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪೌಡರನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ್ದು ಬೇಕಾದರೂ ಹಾಲಿನ ಪೌಡರನ್ನು ಯೂಸ್ ಮಾಡ್ಕೊಳ್ಳಿ, ಅದು ಆಪ್ಷನಲ್ ನಿಮಗೆ. ನಾನು ಇಲ್ಲಿ ಇದನ್ನು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಆ ಹಾಲಿನ ಪೌಡರನ್ನು ಯೂಸ್ ಮಾಡಿದ್ದೀನಿ. ನೋಡಿ, ಇದನ್ನೀಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಪೌಡರು ಇದು ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನು ಸ್ವಲ್ಪ ಏಲಕ್ಕಿ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಹಾಲಿನ ಪೌಡರು ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದಮೇಲೆ ಏಲಕ್ಕಿ ಪುಡಿ ಹಾಕಿದ ಮೇಲೆ ಇದಕ್ಕೆ ನಾವು ಏನು ಬೂರ ಸಕ್ಕರೆನ ರೆಡಿ ಮಾಡಿಟ್ಟಿದ್ವಿ ನೋಡಿ, ಬೂರ ಸಕ್ಕರೆ ನಮಗೆ ಎಷ್ಟು ಬೇಕು ಸ್ವೀಟು ಅಷ್ಟು ಹಾಕೊಳ್ಳಿ. ಬೂರ ಸಕ್ಕರೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿರುತ್ತೆ, ನಿಮಗೆ ನೋಡಿಕೊಂಡು ಹಾಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಎಲ್ಲ ಮಿಕ್ಸ್ ಆಗಬೇಕು. ಸಕ್ಕರೆ, ಏಲಕ್ಕಿ ಪೌಡರು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆದಮೇಲೆ ನೋಡ್ಕೊಳ್ಳಿ ಸ್ವಲ್ಪ ರುಚಿನ, ಮತ್ತೆ ಬೇಕಾದರೆ ನೀವು ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಬೂರ ಸಕ್ಕರೆನ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ, ಹಾಗಾಗಿ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಹಾಲು ಬೇಕು, ಕಾಯಿಸಿ ಆರಿಸಿ ಇಟ್ಟಿರುವಂಥ ಹಾಲು. ಸಡನ್ಲಿ ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಅಷ್ಟು ಸ ಹಾಲನ್ನು ಹಾಕಿ ಈ ತರ ನೋಡಿ, ಇಲ್ಲಿ ಧಾರವಾಡ ಪೇಡ ಯಾವ ತರ ಇರುತ್ತೋ ಆ ತರ ಮಾಡ್ತಾ ಇದ್ದೀನಿ. ಉದ್ದಂಗೆ ತುಂಬಾ ಅಂದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಗೋಧಿ ಹಿಟ್ಟಿಂದ ಅನ್ನೋದೇ ಗೊತ್ತಾಗಲ್ಲ ಸ್ನೇಹಿತರೆ, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ತರ ಚಟ್ಟೆಯಾಗಿ ಮಾಡ್ಕೋತಾ ಇದ್ದೀನಿ ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ ಗೋಧಿ ಹಿಟ್ಟಿಂದ, ಮತ್ತು ಅಷ್ಟೇ ಆರೋಗ್ಯಕರವಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇಲ್ಲಿ ಇದರಲ್ಲಿ ನಾವು ಏನು ಪೇಡೆ ಮಾಡಿರ್ತೀವಲ್ಲ ಬೂರಾ ಸಕ್ಕರೆಯಲ್ಲಿ ಹೊರಳಾಡಿಸಿ ಎತ್ತಿ ಇಟ್ಕೋಬೇಕು. ಇದೇ ಥರ ನಾನೀಗ ಎಲ್ಲವನ್ನು ಮಾಡಿ ನಿಮಗೆ ರೆಡಿ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಕಮೆಂಟ್.
ನೋಡಿ ಸ್ನೇಹಿತರೆ, ಧಾರವಾಡ ಪೇಡ ತಿನ್ನಂಗೆ ಆಗ್ತಾಯಿದೆ, ಸೂಪರಾಗಿದೆ. ಇದಕ್ಕೆ ಯಾರೋ ಗೋಧಿ ಹಿಟ್ಟಿಂದ ಅಂತ ಹೇಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಸಖತ್ತಾಗಿ ಬಂದಿದೆ ನೋಡಿ. ಸೂಪರ್ ಅಂದರೆ ಸೂಪರ್, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದಾವು. ತುಂಬ ತಾಳ್ಮೆಯಿಂದ ನೀವು ಮಾಡಬೇಕು. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ನೋಡಿ ಸ್ನೇಹಿತರೆ, ಹೊರಗೆ ಹೋಗಿ ಬಂದ್ವಿ. ಬಂದಮೇಲೆ ಡೈರೆಕ್ಟ್ ಪೇಡೆ ರೆಸಿಪಿನ ಹಾಕ್ತೇನೆ. ನಾನು ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನನ್ನ ಮೊಬೈಲ್ ಚಾರ್ಜೇ ಇರ್ತಾಯಿಲ್ಲ. ಎಷ್ಟು ಕಷ್ಟ, ಬೆಳಗ್ಗೆಯಿಂದ ಮೊಬೈಲ್ ಚಾರ್ಜ್ ಇಲ್ಲ. ಈಗ ಆಟೋಮೆಟಿಕ್ ತಾನೇ ಚಾರ್ಜ್ ಆಗ್ತಾಯಿದೆ ಈಗ ಒಂಬ ರಾತ್ರಿ ಒಂಬತ್ತು ಗಂಟೆ ನಂತರ ಅಲ್ಲ ಧನುಷ? ಎಷ್ಟು ಕಷ್ಟ ಸ್ನೇಹಿತರೆ, ಇವತ್ತು ವಿಡಿಯೋ ಮಾಡೋದಕ್ಕೆ ಆಗಲೇ ಇಲ್ಲ ನನಗೆ. ಎಲ್ಲ ವಿಡಿಯೋ ಮಾಡಿದರೆ ಮೊಬೈಲ್ ನನ್ನ ಚಾರ್ಜ್ ಹೋಗುತ್ತೆ ಅನ್ನೋ ಭಯದಿಂದ ರೆಸಿಪಿ ಮಾತ್ರ ಇದನ್ನು ಮಾಡ್ಕೊಂಡಿನಿ ಇವತ್ತು. ಅದಕ್ಕಾಗಿ ರೆಸಿಪಿ ಡೈರೆಕ್ಟ್ ಬರುತ್ತೆ. ಗೋಧಿ ಹಿಟ್ಟಿನ ಪೇಡೆ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಶೇಂಗಾ ಚಟ್ನಿ ಕೂಡ ಹಾಕಿದ್ದೇನೆ ಡೈರೆಕ್ಟಾಗಿ, ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬಿಡಿ. ನೋಡಿ ನಮ್ಮ ಫ್ಯಾಮ್ಲಿ, ಶ್ರೇಯಮ್ಮ, ಧನುಷ ನೋಡಿ ಯಾವ ಥರ ಮಲಗಿದ್ದಾನೆ, ಕಾಲು ನೋಡಿ ಅವನದ್ದು ಎಲ್ಲಿ ಇಟ್ಟಿದ್ದಾನೆ, ಯಾವ ಥರ ಮಲಗಿದ್ದಾನೆ. ಶ್ರೇಯಾ ಅವ್ರು ಏನು ಮಾಡ್ತಾಯಿದ್ದಾರೆ ಗೊತ್ತಾ ಸ್ನೇಹಿತರೆ? ಏನು ಮಾಡ್ತಾಯಿದ್ದೀರಿ ಇಬ್ಬರು ನೀವು? ಏನು ಮಾಡತ್ತೀರಿ? ಶಾಲೆ ಸ್ಟಾರ್ಟ್ ಆಗುತ್ತಲ್ಲ ಸ್ನೇಹಿತರೆ ಈಗ, ಅದಕ್ಕೆ ಫ್ರೆಂಡ್ಸಿನೆಲ್ಲ ಕೇಳ್ತಾ ಇದ್ದಾನೆ ಯಾವತ್ತು ಹೋಗೋಣ ಅಂತೇಳಿ. ಅವ್ರು ಹೇಳಿದರು ನಾವು ಕಾಂತಾರ ಫಿಲ್ಮ್ ನೋಡ್ತಾಯಿದ್ದೀವಿ ಮೊಬೈಲಲ್ಲಿ ಅಂತೇಳಿ. ಟೆಲಿಗ್ರಾಮಲ್ಲಿಯಾ? ಟೆಲಿಗ್ರಾಮಲ್ಲಿ ಬಂದಿದೆ ಅಂತೆ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಈಗ ಫಿಲ್ಮ್ ನೋಡೋರು ನೈಟ್ ಅವರು ಅಂತ ಅಕ್ಕ ತಮ್ಮ. ಫಿಲ್ಮ್ದು ಹುಚ್ಚು ನಮಗಂತೂ ಇಲ್ಲ, ನೋಡ್ಬೇಕು ಇಂಟ್ರೆಸ್ಟೇ ಇಲ್ಲ. ಅದರಲ್ಲೂ ನಾವು ಕಾಂತಾರ ಮೂವಿ ಅಂತೂ ನೋಡಲ್ಲ, ಯಾಕೆಂದರೆ ನನಗೆ ಭಯ ನೋಡೋದಕ್ಕೆ. ನಾನು ಈ ಕಾಂತಾರ ಟೂ ಮೊದಲಿಗೆ ಬಂದಿತ್ತಲ್ಲ, ಅದನ್ನು ಕೂಡ ನೋಡಿಲ್ಲ ಸ್ನೇಹಿತರೆ, ಹೆದರಿಕೆ ಆಗುತ್ತೆ ನನಗೆ. ಏನಾದರೂ ಕಾಮಿಡಿ ಇದ್ದರೆ ಮಾತ್ರ ನೋಡ್ತೇನೆ, ಇಲ್ಲಾಂದರೆ ಯಾವ ಫಿಲ್ಮ್ ನೋಡಲ್ಲ. ಸೋ ಫ್ರಮ್ ಸೋ ಅಲ್ಲ, ಯಾವುದದು? ಸು ಫ್ರಮ್ ಸೋ ಅಂತ ನೋಡಿ. ಅದು ಒಂದು ಮೊನ್ನೆ ಟಿ ವಿಯಾಗ ಹಾಕಿದ್ರು, ಅದು ಎಷ್ಟು ಹದಿನಾಲ್ಕು ಹದಿನಾಲ್ಕು ನಿಮಿಷ ಬರುತ್ತೆ. ಆಮೇಲೆ ಮೊಬೈಲಲ್ಲಿ ಸ್ವಲ್ಪ ನೋಡಿದ್ವಿ ಅಷ್ಟೇ. ಅದೊಂಥರ ಕಾಮಿಡಿ ಚೆನ್ನಾಗಿತ್ತು. ಆದರೆ ಇದು ಕಾಂತಾರ ಎಲ್ಲ ನೋಡಲ್ಲ, ತುಂಬ ಹೆದರಿಕೆ ಆಗುತ್ತೆ. ಅದಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.